Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಧೋನಿ I P L ದಾಖಲೆಗೆ ಸರಿಸಾಟಿ ಯಾರೂ ಇಲ್ಲ. ಹೌದು, ಎಂಎಸ್ ಧೋನಿ ಅವರು ಈ ಬಾರಿ I P ಎಲ್ನಲ್ಲಿ ಸಾಮಾನ್ಯ ಆಟಗಾರನಾಗಿ ಕಾಣಿಸಿಕೊಂಡಿದ್ರು ತಮ್ಮ ಛಾಪನ್ನ ಮೂಡಿಸುವಲ್ಲಿ ಸಫಲರಾಗಿದ್ದಾರೆ ಅಂತಲೇ ಹೇಳ್ಬೋದು. ಏಳನೇ ಬಾರಿ I P L ಫೈನಲ್ಗೆ ಪ್ರವೇಶವನ್ನ ಪಡೆದಿರುವಂತಹ ಧೋನಿ ದಾಖಲೆಯನ್ನ ಮುರಿಯಲು ಯಾರಿಂದಲೂ ಸಾಧ್ಯವಾಗಿಲ್ಲ. ಲೀಗ್ ಹಂತದಲ್ಲಿ ಭರ್ಜರಿ ಪ್ರದರ್ಶನವನ್ನ ನೀಡಿ ಅಂಕಪಟ್ಟಿಯಲ್ಲಿ ಮೊದಲ ಸ್ಥಾನವನ್ನ ಗಳಿಸಿದ್ದಂಥ ಮುಂಬೈ ಇಂಡಿಯನ್ಸ್ ತಂಡವನ್ನ ಮಂಗಳವಾರ ಸದೆಬಡಿಯುವ ಮೂಲಕ ಫೈನಲ್ಗೆ ಪ್ರವೇಶವನ್ನ ಮಾಡಿದ ಮೊದಲ ತಂಡವಾಗಿ ಹೊರಹೊಮ್ಮಿರುವಂತದ್ದು. ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ ಧೋನಿಯವರು ಕೇವಲ ಇಪ್ಪತ್ತಾರು ಬಾಲ್ಗಳಲ್ಲಿ ನಲವತ್ತು ರನ್ ಅನ್ನ ಬಾರಿಸಿ ಭರ್ಜರಿ ಪ್ರದರ್ಶನವನ್ನ ನೀಡ್ತಾರೆ. ಈ ಮೂಲಕ pune ತಂಡ ಫೈನಲ್ಗೆ ನೇರ ಪ್ರವೇಶವನ್ನ ಪಡ್ಕೊಂಡಿರುವಂತದ್ದು. ಇನ್ನು ಧೋನಿ ಅವರಿಗೆ ಇದು ಏಳನೇ ಫೈನಲ್ ಆಗಿದೆ. ಹೌದು, ಧೋನಿ ಈ ಹಿಂದೆ ಎರಡು ಸಾವಿರದ ಎಂಟು, ಎರಡು ಸಾವಿರದ ಹತ್ತು, ಎರಡು ಸಾವಿರದ ಹನ್ನೊಂದು, ಹನ್ನೆರಡು, ಹದಿಮೂರು ಮತ್ತೆ ಹದಿನೈದು ಮತ್ತು ಈ ಸಲ ಎರಡು ಸಾವಿರದ ಹದಿನೇಳು ಒಟ್ಟಾರೆ ಏಳು ಬಾರಿ ಫೈನಲ್ ಅನ್ನ ಆಡದಂತ ಏಕೈಕ ಆಟಗಾರ ಎಂಬ ಖ್ಯಾತಿಗೆ ಪಾತ್ರರಾಗ್ತಿದ್ದಾರೆ. ಇವರನ್ನ ಬಿಟ್ರೆ ಸುರೇಶ್ ರೈನಾ ಅವರು ಆರು ಬಾರಿ I P L final ಅಲ್ಲಿ ಕಾಣಿಸ್ಕೊಂಡಿದ್ರು. ಇನ್ನೊಂದು ವಿಶೇಷತೆ ಏನು ಅಂದ್ರೆ ಧೋನಿ ಅವರು ಕಳೆದ ಆರು I P L ಫೈನಲ್ಗಳಲ್ಲಿ ಕ್ಯಾಪ್ಟನ್ ಆಗಿ ಕಾರ್ಯವನ್ನ ನಿರ್ವಹಿಸಿದರು. ಅದೇನೇ ಆಗಲಿ, ಧೋನಿ ಅವರು ಏಳನೇ ಬಾರಿ ಒಂದು I P L ಫೈನಲ್ನ ಕಾಣ್ತಾ ಇರುವಂತದ್ದು ಒಂದು ರೀತಿ ವಿಶೇಷ ಅಂತಾನೆ ಹೇಳ್ಬೋದು. ಅವರ ಒಂದು ದಾಖಲೆಗೆ ಸರಿಸಾಟಿ ಯಾರೂ ಇಲ್ಲ ಅಂತಾನೆ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ ಒಂದು ಧೋನಿ ಅವರ ದಾಖಲೆಯ ಬಗ್ಗೆ ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮ್ಗೆ ಅಂದ್ರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.